ಆಗ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಪ್ರೊಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ರೇಂಜಿಗೆ ಉರ್ಕೊಂಡ್ಬಿಟ್ಟವನಲ್ಲ ಗುರು ಇವನು, ಕಿಸಿಯಕ್ಕಂತೂ ಆಗ್ತಾ ಇಲ್ಲ ಟಾಸ್ಕಲ್ಲಿ. ಬಟ್ ನಾಮಿನೇಷನ್ ಕೊಟ್ಟಿರೋವಂಥ ರೀಸನ್ಗಳನ್ನ ಇಟ್ಕೊಂಡು ಸೊ ಸುಮ್ಮನೆ ಏನೋ ಒಂದು ಸೌಂಡ್ ಮಾಡಬೇಕು, ಖಾಲಿ ಡಬ್ಬ ಸೌಂಡ್ ಮಾಡುತ್ತಲ್ಲ ಹಂಗೆ ಸುಮ್ಮನೆ ಏನೋ ಒಂದು ಸೌಂಡ್ ಮಾಡಬೇಕು, ಏನು ದೊಡ್ಡ ದೌಲತ್ತಲ್ಲಿ ಏನು ಕಿತ್ತು ದಬಾಕಿದಾನೆ ಅನ್ನೋ ರೇಂಜ್ಗೆ ಬಿಲ್ಡಪ್ಗಳನ್ನ ಕೊಡ್ತಿದ್ದಾನೆ. ಸೊ ನೀವು ನೋಡಿದ್ರೆ ಅನ್ಕೊತೀನಿ ಪ್ರೋಮೋ ಆಲ್ರೆಡಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಟಾಸ್ಕಲ್ಲಿ ಸೋತು ಸುಣ್ಣವಾಗಿ, ಅದು ಹೀನಾಯ ಗತಿನಲ್ಲಿ ಸೋತಿದ್ದಾರೆ. ಇವನು ಇಂಡಿವಿಜುವಲ್ಲು ಅದು ಇದು ಅಂತ ಮಾತಾಡ್ತಾನೆ. ಟೀಮು ಅಂತ ಬಂದರೆ ಕಿಸಿಯೋಕ್ಕಾಗಲ್ಲ, ಇಂಡಿವಿಜುವಲಲ್ಲಿ ಏನಂತ ಕಿತ್ತು ದಬಾಕಿರೋದು ಕಂಡಿಲ್ಲ ನಾವು. ಸೊ ಟಾಸ್ಕ್ ಯಾವ ರೀತಿ ನಡೀತಿದೆ ಅಂತಂದರೆ, ಸೊ ಅಲ್ಲಿ ಹಗ್ಗ ಇದೆ. ಸೊ ಹಗ್ಗಕ್ಕೆ ಬಣ್ಣಗಳನ್ನು ಬರೆದಿದ್ದಾರೆ ಕ್ರಮವಾಗಿ. ಸೊ ಅದೇ ರೀತಿಯಲ್ಲಿ ಕ್ರಮವಾಗಿ ಅಲ್ಲಿ ಒಂದು ಮೇಜಿನ ಮೇಲೆ ಪೈಪ್ಗಳನ್ನು ಸಿಗಿಸ್ಬೇಕಾಗತ್ತೆ. ಸೊ ಆ ಪೈಪು ಯಾರು ಸರಿಯಾಗಿ ಆ ಒಂದು ರೋಪ್ ಏನಿದೆ, ಹಗ್ಗ ಏನಿದೆ, ಸೊ ಅದರ ಒಂದು ಬಣ್ಣದ ಕ್ರಮವಾಗಿ ಆ ಒಂದು ಮೇಜಿನ ಮೇಲೆ ಇರುವಂಥ ಪೈಪ್ಗಳನ್ನು ಕೂಡ ಅದೇ ಒಂದು ಕ್ರಮವಾಗಿ ಯಾರು ಇಡ್ತಾರೆ, ಸೊ ಅವರು ಈ ಒಂದು ಟಾಸ್ಕ್ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಮೇ ಬಿ ಈ ಒಂದು ಟಾಸ್ಕ್ ಕೂಡ ಹಲವು ರೌಂಡ್ಗಳಲ್ಲಿ ನಡಿಬೋದೇನೋ. ಸೊ ಆ ಟಾಸ್ಕ್ ಆಡ್ತಿರೋವಂಥದ್ದು ಅಲ್ಲಿ ತ್ರಿವಿಕ್ರಮ್ ಅವರು ಆ್ಯಂಡ್ ಇನ್ನೊಂದು ರಜತ್ ಟೀಮಿಂದ ಸೊ ಹನುಮಂತು ಆಡ್ತಿದ್ದಾರೆ. ಸೊ ಈ ಒಂದು ರೌಂಡಲ್ಲಿ ಮೇ ಬಿ ಸೋತಿದ್ದಾರೆ ಅಂತ ಅನ್ಕೊತೀನಿ ರಜತ್ ತಂಡದವರು. ಆ್ಯಂಡ್ ಅಲ್ಲಿ ಉಸ್ತುವಾರಿ ಮಾಡ್ತಿರೋವಂಥದ್ದು ಸೊ ರಜತ್ ತಂಡದ ಪರವಾಗಿ ಮೋಕ್ಷಿತ ಅವರು ಆ್ಯಂಡ್ ತ್ರಿವಿಕ್ರಮ್ ತಂಡದ ಪರವಾಗಿ ಗೌತಮಿ ಅವರು ಉಸ್ತುವಾರಿ ಮಾಡ್ತಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಟಾಸ್ಕು. ಬಟ್ ಅಲ್ಲಿ ಈ ಒಂದು ಟಾಸ್ಕು ಫೈನಲ್ ಆಗಿ ಸೋತಿರುವಂಥದ್ದು ರಜತ್ ಅವರ ತಂಡ. ಆಬ್ವಿಯಸ್ ಆಗಿ ಯಾವುದೇ ಒಂದು ಆಶ್ಚರ್ಯ ಇರಲಿಲ್ಲ, ನಿನ್ನೆ ಒಂದು ಟಾಸ್ಕಲ್ಲೂ ಕೂಡ ಸೋತಿದ್ರು. ಸೊ ಅಲ್ಲಿ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಈ ಒಂದು ಟಾಸ್ಕಲ್ಲಿ ರಜತ್ ಅವರ ತಂಡ ಸೋತಿರೋದ್ರಿಂದ ಅಲ್ಲಿ ಇವರಿಗೆ ಅವಕಾಶ ಸಿಕ್ಕಿರುತ್ತೆ ಆ ಒಂದು ನಾಮಿನೇಟ್ ಮಾಡುವಂಥದ್ದು. ಸೊ ಅದೇ ರೀತಿಯಲ್ಲಿ ಅವರು ಇಡೀ ತಂಡ ಒಂದು ಒಗ್ಗೂಡಿ ಸೊ ರಜತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ವಾರದ ಒಂದು ಎಲಿಮಿನೇಷನ್ಗೆ. ಸೊ ಅಲ್ಲಿ ರೀಸನ್ಗಳು ಕೊಟ್ಟಿರುವಂಥದ್ದು ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಸೊ ಅದು ಕರೆಕ್ಟು, ಒಂದು ರೀತಿಯಲ್ಲಿ ಇಂಡಿವಿಜುವಲ್ ಆಗಿ ಆಡುವಂಥದ್ದು ಕೂಡ ಕರೆಕ್ಟ್ ಇದೆ. ಬಟ್ ಅದು ಒಂದೇನೇ ಇಟ್ಕೊಂಡು ಇಂಡಿವಿಜುವಲ್ ಆಗಿ ಆಡಬೇಕು, ಟೀಮಾಗಿ ಆಡ್ತಿದ್ದಾರೆ, ಏನು ತಪ್ಪಿದೆ? ಇವಾಗ ಆಡಿ ನೋಡೋಣ, ಇಂಡಿವಿಜುವಲ್ ಆಗಿ ಆಡಿ ಗೆಲ್ಸು ನೋಡೋಣ, ಆಗುತ್ತಾ? ಎಲ್ಲೆಲ್ಲಿ ಇಂಡಿವಿಜುವಲ್ ಆಗಿ ಆಡಬೇಕು, ಎಲ್ಲೆಲ್ಲಿ ಟೀಮ್ಗಳಾಗಿ ಆಡಬೇಕು, ಅದನ್ನು ಕರೆಕ್ಟಾಗಿ ಮಾಡಬೇಕು. ಇಲ್ಲ ಅಂತಂದರೆ ಆಗೋದಿಲ್ಲ. ನಾನು ಎಲ್ಲ ಟೈಮಲ್ಲೂ ಇಂಡಿವಿಜುವಲ್ ಆಗಿ ಆಡ್ತೀನಿ, ಎಲ್ಲ ಟೈಮಲ್ಲೂ ನಾನು ಇಂಡಿವಿಜುವಲ್ ಆಗಿ ಕಿಸಿತೀನಿ ಅಂತಂದರೆ ಕಿಸಿ ನೋಡೋಣ, ಟಾಸ್ಕಲ್ಲಿ ಕಿಸಿಯೋಕ್ಕಾಗತ್ತಾ? ಇಲ್ಲ. ಆದರೂ ದೌಲತ್ತಿನ ಮಾತುಗಳು, ಇಲ್ಲಿ ಒಂದು ರೀತಿಯಲ್ಲಿ ಸುಪೀರಿಯರ್ ಆಗಿ ಆಡ್ತಿದ್ದಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಆ್ಯಂಡ್ ನಾನು ಹೌದು ಸುಪೀರಿಯರೇ, ಖರಾಬ್ ನನ್ನ ಮಗನೇ, ಮಸ್ತಾಗೇ ಇರೋದು ನಾನು, ಇಲ್ಲಿ ನಾನು ಆವಾಗೂ ಹೀರೋ ಇವಾಗೂ ಹೀರೋ ಅಂತ ಚಿಟಿಕೆ ಬೇರೆ ಹೊಡಿತಾನೆ. <laughs> ನನಗೆ ನೋಡ್ತಿರೋ ಒಂದು ರೀತಿಯಲ್ಲಿ ಕಾಮಿಡಿ ಪೀಸ್ ಅಂತ ಅನಿಸುತ್ತೆ. ಬೇರೆಯವ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ. Attitude, heroism, full straight forward, ಸಖತ್ ಕಿಲಾಡಿ, ಇಂಡಿವಿಜುವಲ್ ಅಂತ ಅನಿಸ್ಬೋದು ನಿಮಗೆ. ನಾನು ನೋಡ್ತಿದ್ರೆ ನಿಮ್ಗೆ ಪಾಪ ಅನಿಸುತ್ತೆ. ಅಂದರೆ ಖಾಲಿ ಪಲಾವು, ಏನು ಕಿಸಿಯೋಕ್ಕಾಗೋದಿಲ್ಲ, ಬರೀ ಡೈಲಾಗ್ಗಳು ಬಿಡ್ಕೊಂಡು ತಿನ್ಕೊಂಡು ಮೈ ಬಗ್ಸಿ ಒಂಚೂರು ಕಸ ಗುಡಿಸು ಅಂತಂದರೆ ಇಲ್ಲ, ನನ್ನ ಬಿಗ್ ಬಾಸ್ ಎಷ್ಟು ಕೊಡ್ತಾರೆ ಅಷ್ಟೇ ಮಾಡೋದು, ಹಾಗೆ ಹೀಗೆ ಈ ಥರ ದೌಲತ್ತಿನ ಮಾತುಗಳು. ನಿನ್ನೆ ಒಂದು ಕೌಂಟ್ರ್ ಒಂದು ಕೊಟ್ಟಿರೋವಂಥ ಮಾತಿಗೆ ಹಣ್ಣುಗಳು ತಿನ್ಕೊಂಡು ಕೂತ್ಕೊಂಡು ಇರೋದಲ್ಲ ಅನ್ನೋ ಒಂದು ಮಾತಿಗೆ ಆ ರೇಂಜಿಗೆ ಉರ್ಕೊಂಡಿದ್ನಲ್ಲ ಇವನು.
ಇವಾಗ ಎರಡು ಟಾಸ್ಕ್ ಸೋತಿದ್ದಾರೆ, ಇಡೀ ತಂಡ ಒಂದು ನಾಮಿನೇಟ್ ಆಗುವಂಥ ಒಂದು ಪರಿಸ್ಥಿತಿಲಿದೆ. ಆದರೂ ಇನ್ನೂ ದೌಲತ್ ಬಿಟ್ಟಿಲ್ಲ. ಓಕೆ, ದೌಲತ್ ಇರ್ಬೇಕು ಮನುಷ್ಯನಿಗೆ, ಆದರೆ ಸೋತಾಗ್ಲೂ ಕೂಡ ದೌಲತ್ ತೋರಿಸೋದಿದೆ. ಇದು ಒಣ ಶೋಕಿ ಅಂತಾರೆ ನಮ್ಮ ಕಡೆಗೆ, ಒಣ ಶೋಕಿ ಇದು. <laughs> ಇಂಥವ್ನು ಏನು ಹೇಳೋದು ಹೇಳಿ, ಇಂಥವ್ನು ಯಾವನಾದ್ರೂ ವೋಟ್ ಮಾಡೋಕ್ಕಾಗತ್ತಾ? ಅದು ನಿನ್ನೆ ಎಪಿಸೋಡಲ್ಲಂತೂ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ದುರಂಕಾರದ ಅತಿರೇಕ ಅಂತಾರಲ್ಲ ಅದು ಅದು ಅವರೆಲ್ಲ ಪಾಪ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಅದು ಆ ಕಾಲ ಮೇಲೆ ಕಾಲು ಹಾಕೊಂಡು ಒಳ್ಳೆ ರಾಜ ಮಹಾರಾಜನ ಥರ ಕೂತ್ಕೊಂಡವನೆ. ಇದು ಒಣ ಶೋಕಿ ಅಲ್ದ್ರೆ ಇನ್ನೇನಿದು, ಉದ್ರಿ ಶೋಕಿ, ಒಣ ಶೋಕಿ ಅಂತಾರೆ ಇದಕ್ಕೆ. ಓಕೆ, ಸೊ ಇಷ್ಟಿತ್ತು ರಿವ್ಯೂ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸೊ ಅದಕ್ಕೆ ಹೇಳೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.